ಹಲೋ ಗುಂಡ, ಏನು ಮಾಡ್ತಿದ್ಯಾ ಗುಂಡ? ಏನು ಮಾಡ್ತಾವನೆ ಗುಂಡ ಇವತ್ತು? ಏನೋ ಮಾಡ್ತಿದ್ಯಾ ಗುಂಡ? ನಮ್ಮ ಗುಂಡ ಇವತ್ತು ಮಧ್ಯಾಹ್ನ 1 ಗಂಟೆ ಟೈಮ್ ಆಗಿದೆ. ಆಟ ಆಡ್ತಾ ಇದ್ದಾನೆ, ಇಲ್ಲಿ ಕುತ್ಕೊಂಡು ನೋಡ್ತಾ ಇದ್ದಾನೆ. ನಾನು ವಿಡಿಯೋ ಆನ್ ಮಾಡಿದರೆ ನೋಡ್ತಾ ಕುತ್ಕೊಂಡಿದ್ದಾನೆ ಗುಂಡ. ನಾವು ಇವಾಗ ಮಧ್ಯಾಹ್ನ ಟೈಮಲ್ಲಿ ಆರಾಮಾಗಿ ಸುಮ್ಮನೆ ಕುತ್ಕೊಂಡಿದ್ದೀನಿ. ಅವನು ಆಟ ಆಡ್ತಾ ಇದ್ದಾನೆ ಗುಂಡ. ಅವನಿಗೆ ನೋಡ್ತಾ ನಾನು ಕುತ್ಕೊಂಡಿದ್ದೀನಿ. ಐ ಅವ್ರ ಅಜ್ಜಿ ಏನೋ ಕೆಲಸ ಮಾಡ್ತಾ ಐತೆ, ಅಡುಗೆ ಕೆಲಸ, ಕ್ಲೀನಿಂಗು ಎಲ್ಲ ಮಾಡ್ತಾ ಐತೆ. ಇವನು ಸುಮ್ಮನೆ ನೋಡಲಿಲ್ಲ ಅಂದರೆ ಬಾಯಲ್ಲಿ ಏನೇನೋ ಇಕ್ಕೊಳ್ಳೋದು, ಕಸ ಕಡ್ಡಿ ಎಲ್ಲ ತಿಂದ್ಬಿಡೋದು, ಹೋಗಿ ಏನಾದರೂ ಸಿಕ್ಕಿದ್ರೆ ಎಲ್ಲ ತಿಂತಾ ಇರ್ತಾನೆ. ಅದಕ್ಕೆ ಇವನು ನೋಡ್ತಾ ಕುತ್ಕೊಂಡಿದ್ದೀನಿ ನಾನು. ಅವ್ರ ತಾತ ಒಂದು ದಿವಾನ್ ಕಟ್ಟಿಗೆ ಒಂದು ವೇಲ್ ಬಟ್ಟೆ ಕಟ್ಬಿಟ್ಟು ಅವನಿಗೆ ಕಾಲಿಗೆ ದಾರದ ಥರ ಕಟ್ಬಿಟ್ಟಿದ್ದೀವಿ. ಇಲ್ಲಾಂದರೆ ದೂರ ಓಡೋಗ್ತಾನೆ. ಗೇಟ್ ಬಾಗಿಲು ತೆಗ್ದಿದ್ರೆ ಗೇಟಿಂದ ಆಚೆ ಹೋಗ್ತಾನೆ. ಮನೆ ಬಾಗಿಲು ಮೇಯ್ನು ಬಿದ್ದುಬಿಡ್ತಾನೆ, ಓಡೋಗ್ಬಿಟ್ಟು ಫಾಸ್ಟಾಗಿ ಬಿದ್ದುಬಿಡ್ತಾನೆ. ಅದಕ್ಕೆ ಏನಾದರೂ ಮೈ ಮೇಲೆ ಎಳ್ಕೊಳೋದು, ಬೀಳೋದು. ನಾವು ನೋಡೋ ಅಷ್ಟೊತ್ತಿಗಾಗಲೇ ಒಂದು 2-3 ಸರಿ ಬಿದ್ದಿದ್ದ. ಗೇಟ್ ಹತ್ರ ಒಂದು ಸರಿ ಬಿದ್ದಿದ್ದ. ಅದಕ್ಕೆ ಯಾಕೆ ಬೇಕು ಅಂತ ಅಂದ್ಬಿಟ್ಟು ನಾನು ನೋಡ್ಕೊಳಂಗಿದ್ರೆ ಮಾತ್ರ ಕಟ್ಟಾಕ್ತೀನಿ, ಅವ್ರ ಅಜ್ಜಿ ನೋಡ್ಕೊಳಂಗಿದ್ರೆ ಬಿಚ್ತಾರೆ. ಏನಾದ್ರು ಒಂದು ಟೀಕೆ ಮಾಡ್ತಾನೆ ಇರ್ತಾನೆ. ಮೊನ್ನೆ ಚೇರ್ ತೊಗೊಂಡು ಮೇಲೆ ಎಳ್ಕೊಂಡಿದ್ದ. ಏನಾದರೂ ಹಿಂಗೆ ಟೀಕೆ ಮಾಡಿ ಮಾಡಿ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊತಾನೆ ಅಂತ ನಮಗೆ ಭಯ. ಅದಕ್ಕೆ ಒಂದೊಂದು ಸರಿ ಹಿಂಗೆ ಕಟ್ಬಿಡ್ತೀವಿ.
ಇಲ್ಲೇ ಸುತ್ಕೊಂಡು ಈ ಕಾಟಿಂದ ಇಲ್ಲಿವರೆಗೂ ಎಷ್ಟು ದಾರ ಸಿಗುತ್ತೋ ಅಷ್ಟುವರೆಗೂ ಇಲ್ಲೆಲ್ಲ ಓಡಾಡ್ಕೊಂಡು ಹಂಗೆ ಆಡ್ಕೊಂತಿರ್ತಾನೆ. ಗೊಂಬೆ ಎಲ್ಲ ಕೊಟ್ಬಿಟ್ರೆ ಗೊಂಬೆ ಎಲ್ಲ ತಗೊಂಡು ಆಡ್ಕೊತಾ ಇರ್ತಾನೆ. ಎಲ್ಲ ಆಟ ಸಾಮಾನುಗಳೇ ಒಂದು ರಾಶಿ ರಾಶಿ ಆಟ ಸಾಮಾನುಗಳು ತಂದಿಟ್ಟೈತೆ ಅವ್ರ ಅಜ್ಜಿ. ಎಲ್ಲ ತಗೊಂಡು ತಗೊಂಡು ಎಲ್ಲರೂ ಆಟ ಸಾಮಾನು ಕೊಡಿಸ್ತಾನೇ ಇರ್ತಾರೆ. ಎಲ್ಲ ತಗೊಂಡು ತಗೊಂಡು ಆಟ ಆಡ್ತಾ ಇರ್ತಾನೆ. ಅವ್ನಿಗೆ ಯಾವುದಾದ್ರು ಲೈಟ್ ವೆಯ್ಟ್ ಇರೋದು ಕೊಟ್ಟರೆ ಇಷ್ಟ. ಜಾಸ್ತಿ ಹಾರ್ಡ್ ಐಟಮ್ ಏನಾದರೂ ಕೊಟ್ಟರೆ ಎಲ್ಲ ಕೈ ಮೇಲೆ ಹಾಕ್ಕೊಳ್ಳೋದು, ಕಾಲು ಮೇಲೆ ಎತ್ತಾಕೊಳ್ಳೋದು, ಅಳೋದು ತಿರ್ಗಾ ಮಾಡ್ತಾನೆ. ಆ ಚೇರ್ ತಗೊಂಬರ್ಬೇಕು ಅಂತ ತಗೊಂಬರ್ತಾನೆ ಇಲ್ಲಿಗೆ ಆಡೋಕ್ಕೆ, ಹಾಲ್ನೊಳಕ್ಕೆ. ಅವನಿಗೆ ಹಗ್ಲಗ್ಲ ಒಂದೊಂದು ಹೊಸ ಐಟಮ್ ಕೊಡಬೇಕು. ಅಡುಗೆ ಮನೆಗೆ ಇರೋದು ಎಲ್ಲ ಪಾತ್ರೆಗಳಂತೆ, ಅವಂತೆ ಇವಂತೆ ಏನೇನೋ ಎಲ್ಲ ತಂದು ತಂದು ಕೊಡ್ತೀವಿ ಒಂದೊಂದು ಸರಿ. ಇವು ಬೇಜಾರಾದಾಗ ಅವು, ಅವು ಬೇಜಾರಾದಾಗ ಇವು ಹಿಡ್ಕೊಂಡು ಆಟ ಆಡ್ತಾ ಇರ್ತೈತೆ. ಅದ್ರ ಪಾಡಿಗೆ ಅದು ಆಡ್ತೈತೆ. ಆದರೂ ನಾನು ನೋಡ್ಕೊತಾ ಇರ್ತೀನಿ, ಹೆಂಗಾದ್ರೂ ಆಗಲಿ ಅಂತ ನೋಡ್ಕೊತ ಕುತ್ಕೊತೀನಿ. ಹಾಂ, ಹ್ಞೂ ಹ್ಞೂ. ಓಯ್, ಯಾಕೆ ಜೋರು? ಗುಂಡ ಹುಟ್ಟಾಗಿಂದಾನು ಅವ್ನು ನೋಡ್ಕೊಳ್ಳೋದು, ಅವನಿಗೆ ಮಾತಾಡ್ಸೋದು, ಅವ್ನಿಗೆ ಊಟ ತಿನ್ಸೋದು, ಡೈಪರ್ ಚೇಂಜ್ ಮಾಡು, ಡೈಪರ್ ಹಾಕು, ಬರೀ ಇದೇ ಕೆಲಸ ನನಗೆ. ಮನೆ ಕೆಲಸ ಒಂಚೂರು ಚೂರು ಏನಾದರೂ ಮಾಡಿದರೆ ಜಾಸ್ತಿ ಗುಂಡನ್ನ ನೋಡ್ಕೊಳ್ಳೋದೇ ನನ್ನ ಮೇಯ್ನ್ ಕೆಲಸ ಇವಾಗ. ಅವ್ನು ನೋಡ್ಕೊಳ್ಳೋದು, ಅವನಿಗೆ ಆಟ ಆಡ್ಸೋದು, ಅವ್ನ ಟೈಮ್ ಟೈಮಿಗೆ ಸರಿಯಾಗಿ ಅವನಿಗೆಲ್ಲ ಫುಡ್ಡು ಪ್ರೊವೈಡ್ ಮಾಡೋದು, ಇದೇ ನನ್ನ ಕೆಲಸ. ಸೊ ಇದೇ ಥರ ಟೈಮ್ ಸ್ಪೆಂಡ್ ಆಗ್ತಾ ಇದೆ ಚೆನ್ನಾಗಿ ಗುಂಡ ಹುಟ್ಟಾಗಿಂದನೂ.